ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಕಾರ್ಕಳದ bhagavan bahubali ವಿಗ್ರಹ ಮತ್ತದರ ಸಂಪೂರ್ಣ ಇತಿಹಾಸವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ವೀಕ್ಷಕರೇ, ಕಾರ್ಕಳ ಉಡುಪಿ ಜಿಲ್ಲೆಯಲ್ಲಿರುವ ಒಂದು ಪುಟ್ಟ ಹಾಗೂ ಸುಂದರ ನಗರ. ಪಶ್ಚಿಮ ಘಟ್ಟಗಳ ಮಡಿಲಲ್ಲಿರುವ ಈ ನಗರ ಹಲವು ಶತಮಾನಗಳ ಹಿಂದೆ ಜೈನ ರಾಜರ ಆಳ್ವಿಕೆಯ ಕಾಲದಲ್ಲಿ ಪಾಂಡ್ಯ ನಗರಿ ಎಂದು ಪ್ರಸಿದ್ಧಿ ಪಡೆದಿತ್ತು. ಕಾಲಕ್ರಮೇಣ ಇಲ್ಲಿರುವ ಕರಿ ಬಂಡೆಗಳಿಂದ ಈ ನಗರ ಕರಿಕಲ್ಲು ಎಂದು ಪ್ರಸಿದ್ಧವಾಯಿತು. ನಂತರ ಕರಿಕಲ್ಲು ಎನ್ನುವ ಪದವು ತುಳುವಿನಲ್ಲಿ ಕಾರ್ಲ ಎಂದು ಮಾರ್ಪಟ್ಟು ಈಗ ಇದು ಕನ್ನಡದಲ್ಲಿ ಕಾರ್ಕಳ ಎಂದು ಹೆಸರಾಗಿದೆ. ಕಾರ್ಕಳದ ಹಲವಾರು ಐತಿಹಾಸಿಕ ತಾಣಗಳಲ್ಲಿ ಭಗವಾನ್ ಬಾಹುಬಲಿಯ ಪ್ರತಿಮೆ ಅತ್ಯಂತ ಪ್ರಸಿದ್ಧವಾದುದು. ಈ ಪ್ರತಿಮೆಯನ್ನು ನಾವು ಕಾರ್ಕಳ ನಗರದ ಮಿತಿಯಲ್ಲಿಯೇ ಕಾಣಬಹುದು. ನೀವಿಲ್ಲಿಗೆ ಬರೋದಾದ್ರೆ ಕಾರ್ಕಳಕ್ಕೆ ಬಂದು ಗೂಗಲ್ ಮ್ಯಾಪ್ಸ್ ಹಾಕಿದ್ರೆ ಸಾಕು, ನೇರವಾಗಿ bahubali ಪ್ರತಿಮೆ ಇರುವ ಬೆಟ್ಟದ ಬುಡಕ್ಕೆ ಬಂದು ತಲುಪ್ತೀರಾ. ಇಲ್ಲಿಗೆ ಬರೋ ಪ್ರವಾಸಿಗರು ಭಗವಾನ್ ಬಾಹುಬಲಿಯ ಮೂರ್ತಿಯನ್ನು ನೋಡ್ಲಿಕ್ಕೆ ಸಣ್ಣ ಬೆಟ್ಟವೊಂದನ್ನು ಹತ್ತಬೇಕಾಗತ್ತೆ. ಪ್ರವಾಸಿಗರ ಅನುಕೂಲಕ್ಕಾಗಿ ಇಲ್ಲಿನ ಆಡಳಿತ ಮಂಡಳಿ ಬೆಟ್ಟವನ್ನು ಹತ್ತಲಿಕ್ಕೆಂದು ಮೆಟ್ಟಿಲುಗಳನ್ನು ಮಾಡಿದೆ. ನಿಮಗೆ ಮೆಟ್ಟಿಲುಗಳನ್ನು ಹತ್ತೋದು ಕಷ್ಟವಾದ್ರೆ ಬೆಟ್ಟದ ಬುಡದ ಮುಂದೆ ಹಾದು ಹೋಗೋ ರೋಡಿನಲ್ಲಿ ಸ್ವಲ್ಪ ಮುಂದಕ್ಕೆ ಹೋದ್ರೆ ರೋಡಿನ ಎಡಕ್ಕೆ ಒಂದು ಗೇಟ್ ಸಿಗುತ್ತೆ. ಅದರ ಮೂಲಕ ನಿಮ್ಮ ವಾಹನದಲ್ಲಿಯೇ ಬೆಟ್ಟದ ಮೇಲಕ್ಕೆ ಹೋಗಲು ಇನ್ನೊಂದು ದಾರಿ ಇದೆ. ಆದರೆ ಈ ಎರಡನೇ ದಾರಿಯ ಗೇಟನ್ನು ಸಾಮಾನ್ಯವಾಗಿ ಮುಚ್ಚಲಾಗಿರುತ್ತೆ. ಹಾಗಾಗಿ ಇಲ್ಲಿಗೆ ಬರೋ ಪ್ರವಾಸಿಗರೆಲ್ಲ ಹೆಚ್ಚಾಗಿ ಮೆಟ್ಟಿಲುಗಳನ್ನ ಹತ್ಕೊಂಡೇ ಹೋಗಿ ಭಗವಾನ್ ಬಾಹುಬಲಿಯ ದರ್ಶನ ಮಾಡ್ತಾರೆ.
ಅಂದಹಾಗೆ karkala ದ ಜನತೆಗೆ ಈ ತಾಣ ಸಂಜೆಯ ವಿಹಾರದ ತಾಣವಾಗಿ ಮಾರ್ಪಟ್ಟಿರುವುದು ವಿಶೇಷ. ವಾರಾಂತ್ಯದಲ್ಲಿ karkala ದ ಜನತೆ ಸಾಮಾನ್ಯವಾಗಿ ಇಲ್ಲಿಗೆ ವಾಕಿಂಗ್ ಬರೋದು ಒಂದು ರೀತಿಯ ರೂಢಿ ಆದಂತಿದೆ. ಸಂಜೆಯ ತಿಳಿಹೊತ್ತಿನಲ್ಲಿ karkala ದ ಜನತೆ ಕುಟುಂಬ ಸಮೇತರಾಗಿ ಈ ಬೆಟ್ಟಕ್ಕೆ ಬರೋದನ್ನು ನಾನು ನೋಡಿದ್ದೇನೆ. ಈ ತಾಣವನ್ನು ಭಾರತೀಯ ಪುರಾತತ್ವ ಸಮೀಕ್ಷೆಯವರು ಐತಿಹಾಸಿಕ ತಾಣ ಎಂದು ಗುರುತಿಸಿದ್ದಾರೆ. ಶ್ರವಣಬೆಳಗೊಳ ಮತ್ತು ವೇಣೂರಿನ ಏಕಶಿಲಾ bahubali ವಿಗ್ರಹಗಳ ಜೊತೆ ಈ karkala ದ bahubali ವಿಗ್ರಹವನ್ನು ಕೂಡ ಆಧುನಿಕ ಪ್ರಪಂಚದ ಅದ್ಭುತಗಳೆಂದು ಪರಿಗಣಿಸಲಾಗಿದೆ. ನೀವು ಮೆಟ್ಟಿಲುಗಳನ್ನ ಹತ್ತಿ ಮೇಲಕ್ಕೆ ಬಂದ್ರೆ ನಿಮಗೆ ಒಂದು ವಿಶಾಲವಾದ ಆವರಣ ಸಿಗುತ್ತೆ. ಈ ಆವರಣದ ಸುತ್ತಲೂ ಕಾಂಪೌಂಡ್ ಗೋಡೆಗಳನ್ನು ಕಟ್ಟಲಾಗಿದೆ. ಸಂಜೆಯ ಹೊತ್ತಿನಲ್ಲಿ ಸೂರ್ಯಾಸ್ತವನ್ನು ವೀಕ್ಷಿಸೋದಕ್ಕೆ ಈ ಜಾಗ ಅತ್ಯಂತ ಸೂಕ್ತವಾದ ಜಾಗ ಎಂದೇ ಹೇಳ್ಬೋದು. ನನ್ನ ಎಷ್ಟೋ ಸಂಜೆಗಳನ್ನು ನಾನಿಲ್ಲಿ ಸೂರ್ಯಾಸ್ತ ನೋಡಿಕೊಂಡು ಕಳೆದಿದ್ದೇನೆ. ಈ ಸಣ್ಣ ಮೈದಾನವನ್ನು ದಾಟಿಕೊಂಡು ನಾವು gommateshwara ಸ್ವಾಮಿಯ ದೇವಸ್ಥಾನದ ಕಡೆಗೆ ನಡೆದ್ರೆ ದೇವಸ್ಥಾನದ ಮುಂಭಾಗದಲ್ಲಿಯೇ ದೊಡ್ಡ ಮಾನಸ್ತಂಭದ ಮೇಲೆ ಬ್ರಹ್ಮಯಕ್ಷನ ಸುಂದರ ಮೂರ್ತಿಯನ್ನು ಕಾಣಬಹುದು. ಈ ಮಾನಸ್ತಂಭದ ಪಕ್ಕದಲ್ಲಿಯೇ ಈ ತಾಣದ ಕ್ಷೇತ್ರಪಾಲನ ಸಣ್ಣ ಮಂದಿರವನ್ನು ಕೂಡ ನಾವು ನೋಡಬಹುದು. ನಾವು ದೇವಾಲಯದ ಬಾಗಿಲನ್ನು ದಾಟಿಕೊಂಡು ಒಳಗ್ ಬಂದ್ರೆ ಬಾಗಿಲ ಅಕ್ಕಪಕ್ಕದಲ್ಲಿ ಸಣ್ಣ ಕಟ್ಟೆಗಳನ್ನು ಕಟ್ಟಲಾಗಿದ್ದು, ಈ ಕಟ್ಟೆಗಳ ಕೊನೆಯಲ್ಲಿ ಎರಡು ಸಣ್ಣ ಮಂದಿರಗಳನ್ನು ನಾವು ನೋಡಬಹುದು. ದೇವಾಲಯದ ಬಾಗಿಲಿನ ಬಲಗಡೆಯ ಮಂದಿರದಲ್ಲಿ 23ನೇ ಜೈನ ತೀರ್ಥಂಕರರಾದ ಚಿಂತಾಮಣಿ ಪಾರ್ಶ್ವನಾಥ ಸ್ವಾಮಿಗಳ ಮಂದಿರವಿದೆ.
ಹಾಗೆಯೇ ದೇವಾಲಯದ ಬಾಗಿಲಿನ ಎಡಗಡೆಯ ಮಂದಿರದಲ್ಲಿ 10ನೇ ಜೈನ ತೀರ್ಥಂಕರರಾದ ಶೀತಲನಾಥ ಸ್ವಾಮಿಗಳ ಮಂದಿರವಿದೆ. ಅಲ್ಲಿಂದ ನಾವು ಮುಂದಕ್ಕೆ ಬಂದ್ರೆ ಭಗವಾನ್ ಬಾಹುಬಲಿಯ ಭವ್ಯವಾದ ಏಕಶಿಲಾ ಮೂರ್ತಿಯನ್ನು ನೋಡಬಹುದು. ಗ್ರಾನೈಟ್ ಕಲ್ಲಿನಿಂದ ಕೆತ್ತಲಾಗಿರುವ ಈ ಏಕಶಿಲಾ ಮೂರ್ತಿಯು 13 ಮೀಟರ್ ಅಂದ್ರೆ 42 ಅಡಿ ಎತ್ತರ ಇದೆ. ಸುಮಾರು 10.5 ಅಡಿಯಷ್ಟು ಅಗಲವಿರುವ ಈ ಭವ್ಯ ಮೂರ್ತಿಯು ಪ್ರಪಂಚದ ಎರಡನೇ ಅತಿ ಎತ್ತರದ ಬಾಹುಬಲಿಯ ಪ್ರತಿಮೆ ಎಂದು ಹೆಸರುವಾಸಿಯಾಗಿದೆ. ಈ ಮೂರ್ತಿಯ ತೂಕ ಬರೋಬ್ಬರಿ 80 ಟನ್ಗಳಿಗಿಂತಲೂ ಹೆಚ್ಚು. ಗುಂಗುರು ಕೂದಲು, ದೊಡ್ಡ ಕಿವಿಗಳು ಮತ್ತು ಮೊಣಕಾಲುಗಳವರೆಗೆ ಚಾಚಿಕೊಂಡಿರುವ ಅಂಗೈಗಳೊಂದಿಗೆ ಕಾಯೋತ್ಸರ್ಗ ಯೋಗ ಭಂಗಿಯಲ್ಲಿ ಧ್ಯಾನಮಗ್ನನಾಗಿರುವಂತೆ ಈ ಪ್ರತಿಮೆಯನ್ನು ಕೆತ್ತಲಾಗಿದೆ. ಇಲ್ಲಿನ ಬಾಹುಬಲಿಯ ವಿಗ್ರಹವನ್ನು 5 ಅಡಿ ಎತ್ತರದ ಚೌಕಾಕಾರದ ಪೀಠದ ಮೇಲೆ ಪ್ರತಿಷ್ಠಾಪಿಸಲಾಗಿದ್ದು, ವಿಗ್ರಹವು ಆವೃತವಾದ ಪ್ರಾಕಾರದಿಂದ ಸುತ್ತುವರೆದಿದೆ. ಪೀಠದ ಸುತ್ತಲೂ ಪ್ರದಕ್ಷಿಣೆ ಹಾಕಲಿಕ್ಕೆಂದು ಮತ್ತೊಂದು ಸಣ್ಣ ಕಾಂಪೌಂಡ್ ಅನ್ನು ನಿರ್ಮಿಸಲಾಗಿದೆ. ಪ್ರವಾಸಿಗರು ಈ ಸಣ್ಣ ಹಾದಿಯ ಮೂಲಕ gommateshwara ಸ್ವಾಮಿಗೆ ಪ್ರದಕ್ಷಿಣೆ ಹಾಕಬಹುದು. ಪ್ರದಕ್ಷಿಣೆ ಹಾಕುವಾಗ gommateshwara ಸ್ವಾಮಿಯ ವಿಗ್ರಹದ ಹಿಂಬದಿಯಲ್ಲಿ ನಾವು ಜೈನ ತೀರ್ಥಂಕರರ ಸುಂದರವಾದ ಪ್ರತಿಮೆಗಳನ್ನು ನೋಡಬಹುದು. ಈ ತಾಣ ಪ್ರವಾಸಿಗರಿಗಾಗಿ ಪ್ರತಿದಿನವೂ ಬೆಳಗಿನ 8 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೂ ತೆರೆದಿರುತ್ತೆ. ಅಂದಹಾಗೆ ಈ ತಾಣ ಕರಾವಳಿಯ ಭಾಗದಲ್ಲಿ ಬರೋದ್ರಿಂದ ಮಧ್ಯಾಹ್ನದ ಸಮಯಕ್ಕೆ ಬಿಸಿಲಿನ ಧಗೆ ಅತ್ಯಂತ ಹೆಚ್ಚಿರುತ್ತೆ. ಹಾಗಾಗಿ ನೀವಿಲ್ಲಿಗೆ ಬರೋದಾದ್ರೆ ಬೆಳಗ್ಗೆ 10 ಗಂಟೆ ಒಳಗೆ ಅಥವಾ ಸಂಜೆ 5 ಗಂಟೆಯ ನಂತರ ಬಂದ್ರೆ ಒಳ್ಳೆಯದು. ಈ ಇಡೀ ಬೆಟ್ಟವೇ ಗ್ರಾನೈಟ್ ಕಲ್ಲಿನಿಂದ ತುಂಬಿರೋದ್ರಿಂದ ಮಧ್ಯಾಹ್ನದ ಹೊತ್ತಿನಲ್ಲಿ ನೀವಿಲ್ಲಿಗೆ ಬಂದ್ರೆ ಬರಿಗಾಲಲ್ಲಿ ದೇವಾಲಯದ ಆಂಗಣದಲ್ಲಿ ನಡೆದಾಡೋದು ಕಷ್ಟಕರ ಎಂದೇ ಹೇಳಬಹುದು.
ವೀಕ್ಷಕರೇ, ಈ ಸುಂದರವಾದ ತಾಣಕ್ಕೆ ಒಂದು ಭವ್ಯವಾದ ಇತಿಹಾಸ ಇದೆ. ಆ ಇತಿಹಾಸವನ್ನು ನಾವು bahubali ಸ್ವಾಮಿಗೆ ದಿನವೂ ಪೂಜೆ ಸಲ್ಲಿಸುವ bahubali ಇಂದ್ರರಿಂದಲೇ ಕೇಳಿ ತಿಳಿಯೋಣ ಬನ್ನಿ.
ಓಂ ನಮ ಸಿದ್ಧೇಭ್ಯಃ, ಓಂ ನಮ ಸಿದ್ಧೇಭ್ಯಃ, ಓಂ ನಮ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸೋವಸಾಹುಣಂ. karkala ದ ಭೈರವರಸರಾಗಿರತಕ್ಕಂಥ ವೀರಪಾಂಡ್ಯ ಭೈರವರಸನು ತೀರ್ಥಯಾತ್ರೆಯಾಗಿ ಉತ್ತರ ಭಾರತ ಪ್ರವೇಶಕ್ಕೆ ಹೋಗ್ತಾನೆ. ಅಲ್ಲಿರತಕ್ಕಂಥ ನಮ್ಮ ಪುಣ್ಯಕ್ಷೇತ್ರವಾದಂಥ ಸಮ್ಮೇದ ಶಿಖರಜಿ, ಉಜ್ಜಂತಗಿರಿ, ಪಾವಾಪುರಿ ಇದೆಲ್ಲ ದರ್ಶನ ಮಾಡಿಕೊಂಡು ವಾಪಸ್ಸು ಹಿಂತಿರುಗಿ ಬರುವಾಗ ಶ್ರವಣಬೆಳಗೊಳಕ್ಕೆ ಬರ್ತಾನೆ. ಆ ಸಂದರ್ಭದಲ್ಲಿ ಶ್ರವಣಬೆಳಗೊಳದಲ್ಲಿ ತಂಗಿ ಅಲ್ಲಿ ಇರತಕ್ಕಂಥ ವಿಂಧ್ಯಾಗಿರಿಯಲ್ಲಿ ಇರತಕ್ಕಂಥ ಭಗವಾನ್ ಶ್ರೀ bahubali ಸ್ವಾಮಿಯ ದರ್ಶನವನ್ನು ಮಾಡ್ತಾನೆ. ಹಾಗೂ ಚಿಕ್ಕ ಬೆಟ್ಟದಲ್ಲಿರತಕ್ಕಂಥ 24 ತೀರ್ಥಂಕರ ಬಸದಿಗಳನ್ನು ಕೂಡ ದರ್ಶನವನ್ನು ಮಾಡಿಕೊಂಡು ವಾಪಸ್ಸು ತನ್ನ ಊರಿಗಾದಂಥ karkala ಕ್ಕೆ ಪುನಃಪ್ರವೇಶ ಮಾಡ್ತಾನೆ. ಇಲ್ಲಿ ಬಂದು ಇಲ್ಲಿ ಗುರುಗಳಾಗಿರತಕ್ಕಂಥ ಲಲಿತಕೀರ್ತಿ ಭಟ್ಟಾರಕ ಭಟ್ಟಾಚಾರ್ಯವರ್ಯ ಸ್ವಾಮೀಜಿಗಳವರಲ್ಲಿ ತನ್ನ ತೀರ್ಥಯಾತ್ರೆಯ ಎಲ್ಲ ವಿವರಗಳನ್ನು ಒಪ್ಪಿಸ್ತಾನೆ. ಈ ಸಂದರ್ಭದಲ್ಲಿ ಅವನಲ್ಲಿ ಮನಸ್ಸಿನಲ್ಲಿ ಉಂಟಾದಂಥ ಒಂದು ಕಲ್ಮಶವನ್ನು ಕೂಡ ಅವನು ಸ್ವಾಮಿಗಳಲ್ಲಿ ಪ್ರಸ್ತಾವಿಸ್ತಾನೆ. ನಾನು ಶ್ರವಣಬೆಳಗೊಳದ ಭಗವಾನ್ bahubali ಸ್ವಾಮಿಯನ್ನು ನೋಡಿದ್ದೇನೆ, ಅದೇ ಥರದ ಒಂದು ಭವ್ಯವಾದ ಮೂರ್ತಿಯನ್ನು ಕೂಡ ನಮ್ಮ karkala ಕ್ಷೇತ್ರದಲ್ಲಿ ಕೂಡ ಮಾಡಬೇಕಾಗಿಂತ ಸಂಕಲ್ಪವನ್ನು ನಾನು ಅಲ್ಲಿ ಮಾಡಿಕೊಂಡು ಬಂದಿದ್ದೇನೆ. ಆ ನಿಮಿತ್ತವಾಗಿ ಸಾವು ಗುರುಗಳು ಇದಕ್ಕೆ ಶಿಲಾಮೂರ್ತವನ್ನು ಮಾಡಿಕೊಂಡು ಇಲ್ಲಿಯ ಒಂದು ಭವ್ಯವಾದಂತಹ ಬೆಟ್ಟದ ಮೇಲೆ ಭಗವಾನ್ bahubali ಸ್ವಾಮಿಯ ವಿಗ್ರಹವನ್ನು ಸ್ಥಾಪನೆ ಮಾಡಬೇಕಂತೇಳಿ ನಾನು ಪ್ರಯತ್ನ ಮಾಡಿದ್ದೇನೆ. ಅದಕ್ಕೆ ನೀವು ನಿಮ್ಮ ಆಶೀರ್ವಾದ ಬೇಕು ಎಂಬಂತೇಳಿ ಭಿನ್ನಯಿಸ್ತಾನೆ. ಅದಕ್ಕೆ ಶ್ರೀ ಗುರುಗಳು ಮಾಡುವುದಕ್ಕೆ ತೊಂದರೆ ಇಲ್ಲ, ಆದರೆ ಶಿಲೆಯನ್ನು ಹುಡುಕಬೇಕಾಗುತ್ತದೆ. ಬಂಡೆ ಉಂಟು ಅಂತ ಹೇಳಿಕೊಳ್ಳೆ ಬಂಡೆಯಲ್ಲಿ ಕೆತ್ತನೆ ಮಾಡಲಿಕ್ಕೆ ಆಗಲ್ಲ. ಒಳ್ಳೆಯ ಶಿಲ್ಪಿಯನ್ನು ಹುಡುಕಿಕೊಂಡು ಅದಕ್ಕೆ ಬೇಕಾದಂತಹ ಶಿಲೆಯನ್ನು ಶೋಧಿಸಿ ಮುಂದಿನ ಕೆಲಸವನ್ನು ಮಾಡೋಣ ಎಂಬಂತೆ ಅವನಿಗೆ ಆಶ್ವಾಸನೆ ಕೊಡ್ತಾರೆ ಗುರುಗಳು. ಅದೇ ಥರ ಶಿಲ್ಪಿಯನ್ನು ಹುಡುಕುತ್ತಾನೆ. ಶಿಲ್ಪಿಯನ್ನು ಕರ್ಕೊಂಡು ಬಂದು ಎಲ್ಲ ಬಂಡೆಯನ್ನು ಶೋಧಿಸ್ತಾ ಶೋಧಿಸ್ತಾ ಬರ್ತಾನೆ. ಈಗಿರತಕ್ಕಂಥ ಬೆಟ್ಟದ ಹಿಂಭಾಗದಲ್ಲಿರತಕ್ಕಂಥ ಒಂದು ಫರ್ಲಾಂಗ್ ಕೆಳಗೆ ಅಲ್ಲಿ ಬೃಹತ್ತಾದ ಒಂದು ದೊಡ್ಡ ಬಂಡೆ ಇತ್ತು. ಆ ಬಂಡೆಯನ್ನು ಶೋಧಿಸಿ ಶಿಲ್ಪಿಗಳು ಈ ಬಂಡೆ ಆಗಬಹುದು ಎಂಬಂತಹ ಸಂಕಲ್ಪದಿಂದ ಗುರುಗಳನ್ನು ಕರ್ಕೊಂಡು ಬಂದು ಶಿಲಾಮೂರ್ತವನ್ನು ಮಾಡಿಸ್ತಾನೆ. ಭವ್ಯವಾದಂತಹ ಶಿಲೆಗೆ ಉತ್ತಮ ದಿನದಂದು, ಉತ್ತಮ ವಾರದಂದು, ಉತ್ತಮ ಗಳಿಗೆಯಲ್ಲಿ ಆ ಶಿಲಾಮೂರ್ತವನ್ನು ಮಾಡಿಕೊಂಡು ಬಂಡೆಯ ಕೆಲಸಕ್ಕೆ ಪ್ರಾರಂಭ ಮಾಡುತ್ತಾರೆ. ಅದೇ ಥರ ಅವನಿಗೆ ಎಷ್ಟು ಬಂಡೆ ಬೇಕು ಅಷ್ಟು ಬಂಡೆಯನ್ನು ಆ ಶಿಲಾ ಶಿಲ್ಪಿಗಳು ಅದನ್ನು ಕತ್ತರಿಸಿ ಬೆಟ್ಟದ ಬುಡದಿಂದ ಮೇಲೆ ಬರಬೇಕಾದ್ರೆ ಆಗಿನ ಕಾಲದಲ್ಲಿ ಒಂದು ತಿಂಗಳು ತಾಗಿದೆ ಅಂತೇಳಿ ಒಂದು ಚರಿತ್ರೆಯಲ್ಲಿ ಹೇಳ್ತಾ ಇದೆ. 24 ಚಕ್ರದ ಬಂಡಿಯಲ್ಲಿ ಇಟ್ಟು ಆ ಶಿಲೆಯನ್ನು ಇಟ್ಟು ಬೆಟ್ಟದ ಮೇಲೆ ಜನರು ಆನೆಗಳು ಎಳ್ಕೊಂಡು ಬಂದರು ಎಂಬಂತ ಒಂದು ಚರಿತ್ರೆಯಲ್ಲಿ ನಮಗೆ ಕಂಡು ಬರುತ್ತದೆ. ಹಾಗೆ ಶಿಲೆಯನ್ನು ಮೇಲೆ ತಂದ ಮೇಲೆ 72 ಕಂಬಗಳಿಂದ ಚಪ್ಪರವನ್ನು ಹಾಕಿ ಆ ಶಿಲೆಯನ್ನು ಆ ಚಪ್ಪರದೊಳಗೆ ಇಟ್ಟು ಶಿಲ್ಪಿಗಳಿಂದ ಕೆಲಸವನ್ನು ಪ್ರಾರಂಭ ಮಾಡಿಸ್ತಾನೆ. ಅದೇ ತರ ಒಂದು ವರ್ಷ ಪರ್ಯಂತರ ಆ ಕೆಲಸವನ್ನು ಮಾಡಿದ್ದಾರೆ ಎಂಬುವಂಥದ್ದು ಕೂಡ ಚರಿತ್ರೆಯಲ್ಲಿ ಇದೆ. ಇದು ಇರತಕ್ಕಂಥ ವಿಷಯ ಅಂತ ಹೇಳಿದ್ರೆ ಅದನ್ನು ನಿಲ್ಲಿಸತಕ್ಕಂಥ ವಿಷಯ. ಅದು ಕೂಡ ಅವನಿಗೆ ಬಹಳ, ಪಾಂಡ್ಯರಾಜನಿಗೆ ಬಹಳ ಒಂದು ವಿಸ್ಮಯ ಆಗ್ತದೆ. ಕೆಲಸ ಮಾಡಿಸುವುದು ಶಿಲ್ಪಿಯನ್ನು ಕರೆದುಕೊಂಡು ಮೂರ್ತಿಯನ್ನೇನು ಮಾಡಿಸಿದೆ, ಇನ್ನು ನಿಲ್ಲಿಸತಕ್ಕಂಥ ವಿಷಯ ಹೇಗೆಪ್ಪ ಅಂತ ಹೇಳಿ ಚಿಂತೆಯಲ್ಲಿ ಇರತಕ್ಕಂತಹ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಇದ್ದಂತಹ karkala ದ ನಗರ ಎಲ್ಲ ಜನತೆಗಳು, ಇದಕ್ಕೆ ಸಂಬಂಧಪಟ್ಟಂತಹ ಸೀಮೆ ಎಲ್ಲ ಜಾತಿ ಭೇದ ಬೆರೆದೆ ಎಲ್ಲ ಜನತೆಗಳು ಒಟ್ಟು ಸೇರಿಕೊಂಡು ಈ ಮೂರ್ತಿಯನ್ನು ನಾವು ನಿಲ್ಲಿಸೋಣ ಅಂತ ಹೇಳುವಂತಹ ಸಂಕಲ್ಪದಿಂದ ರಾಜರಿಗೆ ಭರವಸೆಯನ್ನು ಕೊಡ್ತಾರೆ. ಅದೇ ತರ ಅವನು ಒಂದು ವರ್ಷದ ಪರ್ಯಂತರದಲ್ಲಿ ಮಾಡಿದಂತಹ ಈ ಮೂರ್ತಿಯನ್ನು ಈ ಬಂಡೆಯ ಮೇಲೆ ಇಲ್ಲಿ ನಿಲ್ಲಿಸಬೇಕಂತಾದ್ರೆ ಆಗಿನ ಕಾಲದಲ್ಲಿ ಚರಿತ್ರೆಯಲ್ಲಿ ಹೇಳ್ತದೆ 25,000ದಿಂದ 50,000ದವರೆಗೆ ಜನರನ್ನು ಕೂಡಿಕೊಂಡು ಲಾಠಿ ಹಗ್ಗಗಳಿಂದ ಅದಕ್ಕೆ ಬೇಕಾದಂತಹ ಸವಲತ್ತುಗಳನ್ನು ಸನ್ನೆಯನ್ನು ಮಾಡಿಕೊಂಡು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾನೆ ಅಂತ ಹೇಳಿದ್ರೆ 13/12/1432ರಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾನೆ ಎಂಬುವಂಥ ಉಲ್ಲೇಖ ಇದೆ. ಗುರುಗಳಿಗೆ ತನ್ನ ಸಂಕಲ್ಪವನ್ನು ಎಲ್ಲವನ್ನು ಭಿನ್ನಯಿಸ್ತಾನೆ. ನಿಮ್ಮ ಆಶೀರ್ವಾದದಿಂದ ನಾನು ಎನಿಸಿದಂತಹ ಕಾರ್ಯ ಒಳ್ಳೆ ರೀತಿಯಲ್ಲಿ ನೆರವೇರಿದೆ, ತಮ್ಮ ಆಶೀರ್ವಾದ ಇನ್ನೂ ಕೂಡ ನನಗೆ ಬೇಕು ಎಂಬಂತ ಸಂಕಲ್ಪದಿಂದ ಆಗಿನ ಕಾಲದಲ್ಲಿ ಮಹಾಭಜ್ಜನ ಮಹಾಮಸ್ತಕಾಭಿಷೇಕವನ್ನು ಕೂಡ ವೀರಪಾಂಡ್ಯ ಭೈರವಸರು ಆಗಿನ ಕಾಲದಲ್ಲಿ ಜೀವಟಿಗಳಿಂದ ದೀಪದ ಬೆಳಕಿನಿಂದ ಮಾಡಿದಂತಹ ಮಹಾಮಜ್ಜನ. ಈಗಿನ ಕಾಲದಲ್ಲಿ ವಿದ್ಯುತ್ ದೀಪಗಳನ್ನು ಮಾಡ್ತಾ ಇದ್ದಾವೆ. ಆಗಿನ ಕಾಲದಲ್ಲಿ ಖಾಲಿ ಜೀವಿಟಿಗಳಿಂದ ಎಲ್ಲ ದೊಂದಿಗಳಿಂದ ಹೆಚ್ಚಿಕೊಂಡು ಮಾಡಿದಂಥ ಮಹಾಮಸ್ತಕಾಭಿಷೇಕ. ಪ್ರತಿ 12 ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ಕೂಡ ಇಲ್ಲಿ ನಡೀತಾ ಇರುತ್ತದೆ. ಅಂತ ಈ ಪುಣ್ಯ ಕ್ಷೇತ್ರಕ್ಕೆ ಎಲ್ಲ ನೀವೆಲ್ಲ ಬಂದಿದ್ದೀರಾ. ಭಗವಂತ ನಿಮಗೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ಕರುಣಿಸಲಿ ಎಂಬುದಾಗಿ ನಮ್ಮ ಭಗವಂತನಲ್ಲಿ ನಾವು ಎಲ್ಲರೂ ಕೇಳೋದು ಪ್ರಾರ್ಥಿಸ್ತೇವೆ. ಬೋಲೋ ಶ್ರೀ ಬಾಹುಬಲಿ ಸ್ವಾಮಿ ಭಗವಾನ್ ಕಿ ಜೈ.
ಇಲ್ಲಿನ gommateshwara ಪ್ರತಿಮೆಗೆ ಪ್ರತಿ 12 ವರ್ಷಗಳಿಗೊಮ್ಮೆ ಮಹಾಮಸ್ತಾಭಿಷೇಕವನ್ನು ಆಯೋಜಿಸಲಾಗುತ್ತೆ. ದೇಶ ವಿದೇಶದಿಂದ ಪ್ರವಾಸಿಗರನ್ನು ಆಕರ್ಷಿಸುವ ಈ ಆಚರಣೆ ಕರ್ನಾಟಕದಲ್ಲಿ ನಡೆಯುವ ಅತ್ಯಂತ ದೊಡ್ಡ ಆಚರಣೆಗಳಲ್ಲಿ ಒಂದು ಎಂದೇ ಹೇಳ್ಬೋದು. ಈ ಹಿಂದೆ 2015ರಲ್ಲಿ ಇಲ್ಲಿ ಮಹಾಮಸ್ತಾಭಿಷೇಕ ನಡೆದಿತ್ತು. ಹಾಗಾಗಿ ಮುಂದಿನ ಮಹಾಮಸ್ತಾಭಿಷೇಕವನ್ನು 2027ರಲ್ಲಿ ಆಯೋಜಿಸಲಾಗುತ್ತೆ.
ಅಂದಹಾಗೆ ನೀವು karkala ಕ್ಕೆ ಭೇಟಿ ಕೊಟ್ಟರೆ ಈ ನಗರದಲ್ಲಿ ಇನ್ನೂ ಹಲವಾರು ಐತಿಹಾಸಿಕ ತಾಣಗಳನ್ನು ನೋಡಬಹುದು. ಚತುರ್ಮುಖ ಬಸದಿ, ಆನೇಕೆರೆ ಬಸದಿ, ಶ್ರೀ ಅನಂತಶಯನ ದೇವಸ್ಥಾನ, ಶ್ರೀ ವೆಂಕಟರಮಣ ದೇವಸ್ಥಾನ, ಈ ತಾಣಗಳೆಲ್ಲ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ತಾಣಗಳೆಂದು ಪ್ರಸಿದ್ಧಿ ಪಡೆದಿವೆ. ಪ್ರಿಯ ವೀಕ್ಷಕರೇ, ಇದು ನನ್ನ karkala gommateshwara ಬೆಟ್ಟದ ಪ್ರವಾಸದ ಅನುಭವ. ನಿಮಗೆ ಐತಿಹಾಸಿಕ ಮತ್ತು ಪ್ರವಾಸಿ ತಾಣಗಳ ಬಗ್ಗೆ ಆಸಕ್ತಿ ಇದ್ರೆ ನನ್ನ ಚಾನೆಲ್ನಲ್ಲಿ ಪ್ರತಿ ವಾರವೂ ಭಾರತದ ಹಲವಾರು ಪ್ರಸಿದ್ಧ ಐತಿಹಾಸಿಕ ಮತ್ತು ಪ್ರವಾಸಿ ತಾಣಗಳ ಬಗೆಗಿನ ವಿಡಿಯೋಗಳನ್ನು ಹೊರತರ್ತಾ ಇದ್ದೇನೆ. ಅವುಗಳ ಬಗ್ಗೆ ಮಾಹಿತಿ ಪಡೆಯಲು ದಯವಿಟ್ಟು ಬೆಲ್ ಐಕನ್ ಅನ್ನು ಒತ್ತಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.